ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಕಾವ್ಯ ಒಳ್ಳೂರಾಗ್ತಿದ್ದಾರೆ. ತಾನು ಮಾಡಿದ ಕರ್ಮ ಫಲಕ್ಕೆ ನಿಜವಾಗ್ಲೂ ಕೂಡ ಪ್ರತಿಫಲ ಅನುಭವಿಸ್ತಾರೆ. ಅದರ ಜೊತೆಗೆ ಇಲ್ಲಿ ಪ್ರೇಮ ತನ್ನ ಸಂಸಾರವನ್ನ ಉಳಿಸ್ಕೊಳ್ಳೋದಕ್ಕೆ ನಿಜವಾಗ್ಲೂ ಸ್ನೇಹಾಗೆ ಸಖತ್ತಾಗಿ ಟಕ್ಕರ್ ಕೊಟ್ಟು ಬೆಂಡತ್ತಿ ಬವರಳಿಸೋಕೆ ಸಿದ್ಧವಾಗ್ತಿದ್ದಾಳೆ. ಹಾಗಿದ್ರೆ ಏನಾಯ್ತು, ಏನ್ ಕಥ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕಾವ್ಯಗೆ ಮಹಾದೇವ್ ಕಂಡ್ರೆ ಇಷ್ಟ ಆಗೋದಿಲ್ಲ. ಯಾಕಂದ್ರೆ ಮೊದಲೇ ಮಹಾದೇವ್ ಕಂಡ್ರೆ ಆಗದೆ ಇರ್ತಕ್ಕಂಥ ಕಾವ್ಯ ಅಪ್ಪನ ಮಾತಿಗೆ ಹೋಗ್ಬಿಟ್ಟು ಹಸಮಣೆಯನ್ನ ಇರುವುದಕ್ಕೆ ಸಿದ್ಧವಾಗ್ತಾಳೆ. ಅದಕ್ಕೂ ಮುನ್ನ ಮಹಾದೇವ್ ಹತ್ರ ಹೋಗಿದೆ, ಈ ಒಂದು ಮದುವೆ ನನಗೆ ಇಷ್ಟ ಇಲ್ಲ, ನೀವೇ ಇಷ್ಟ ಇಲ್ಲ ಅಂತ ಹೇಳ್ಬಿಡಿ ಅಂತ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿರ್ತಾಳೆ. ಆದ್ರೆ ಇಲ್ಲಿ ಮಹಾದೇವ್ ತನ್ನ ಅಮ್ಮ ಕಲ್ಯಾಣಿ ಮನಸ್ಸಿಗೆ ಆಘಾತ ಆಗ್ಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಆಕೆ ಜೀವವನ್ನ ಉಳಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಕಾವ್ಯ ಹೇಳಿದ್ರು ಕೂಡ ಕಾವ್ಯ ಮಾತಿಗೆ ಹೋಗೋಡ್ದೆ ಆಕೆಗೆ ತಾಳಿ ಕಟ್ಟಿಬಿಡ್ತಾರೆ. ಇದರಿಂದ ಆಕೆಗೆ ಇದ್ದಂಥ ಕೋಪ ಮತ್ತಷ್ಟು ಜಾಸ್ತಿ ಆಗುತ್ತೆ. ಮೊದಲೇ ಓದಿದ್ದೀನಿ ಅನ್ನುವ ಅಹಂಕಾರದಲ್ಲಿರ್ತಕ್ಕಂಥ ಕಾವ್ಯ ಮಹಾದೇವ್ ಮತ್ತೆ ಅವರ ಅಮ್ಮನನ್ನ ಇಬ್ಬರನ್ನ ಕೂಡ ತುಂಬಾ ಕಡೆಗಣಿಸಿ ನಡ್ಕೋತಿದ್ದಾಳೆ. ಪ್ರತಿ ಬಾರಿ ಕೂಡ ಇಲ್ಲಿ ಮಹಾದೇವ್ಗೆ ಅವಮಾನ ಆದಾಗ್ಲೂ ಕೂಡ ಮಹಾದೇವ್ ಸಹಿಸ್ಕೊಂಡು ಬರ್ತಾನೆ ಇರ್ತಾರೆ. ಬಟ್ ಇಲ್ಲಿ ಮನೆಯಲ್ಲಿ ಪ್ರೇಮ ಇರೋದ್ರಿಂದಾಗಷ್ಟೇ ಇಲ್ಲಿ ಕಾವ್ಯ ಒಂದಷ್ಟು ಮಾತನ್ನ ಕೇಳ್ತಿರೋದು, ಒಂದಷ್ಟು ಶಾಸ್ತ್ರಗಳನ್ನ ಮಾಡ್ತಿರೋದು. ಇಲ್ಲ ಅಂದ್ರೆ ಪ್ರತಿ ಮಾತಿಗೆ ಕೂಡ ಕೌಂಟರ್ ಕೊಟ್ಟು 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 ನಿಜವಾಗ್ಲೂ ಕಲ್ಯಾಣಿ ಅವರನ್ನ ನಿಜವಾಗ್ಲೂ ರಾಡಿ ಮಾಡಿಬಿಡ್ತಿದ್ಲು ಅಂತಾನೆ ಹೇಳ್ಬೋದು. ಪ್ರೇಮ ಇರೋದ್ರಿಂದಾಗಿ ಇಲ್ಲಿ ಕಾವ್ಯನ ಸಂಭಾಳಿಸ್ತಿದ್ದಾರೆ. ಆದ್ರೆ ಇವತ್ತು ಪ್ರೇಮ ತನ್ನ ಗಂಡನಿಗೆ ನ್ಯಾಯ ಸಿಗ್ಲೇಬೇಕು ಅಂತ ಹೇಳಿ ಹೋರಾಟಕ್ಕಿಳಿದು ಜೈಲಿಗೆ ಹೋಗಿದ್ದಂಥ ತನ್ನ ಗಂಡನನ್ನ ಮಳೆ ಚಳಿ ಗಾಳಿ ಅಂದ ಬಿಡಿಸ್ಕೊಂಡು ಬಂದಿರ್ತಾಳೆ. ಹಾಗಾಗಿ ಆಕೆ ಹುಷಾರ್ ತಪ್ಪಿರ್ತಾಳೆ. ಹುಷಾರ್ ತಪ್ಪಿದ್ದಾಗ ರಾಮ ನಿಜವಾಗ್ಲೂ ಪ್ರೇಮನ ಕಾಳಜಿ ಮಾಡ್ತಾರೆ. ಕಾಳಜಿ ಮಾಡೋದಷ್ಟೇ ಅಲ್ಲ, ಅವಳ ಬಗ್ಗೆ ಒಂದಷ್ಟು ಕನ್ಸನ್ನ ಕೂಡ ತೋರಿಸ್ತಾರೆ. ರಾಣಿಗೆ ಹೇಳಿ ಒಂದಷ್ಟು ಟ್ಯಾಬ್ಲೆಟ್ಸ್ ಎಲ್ಲವನ್ನ ಕೂಡ ಬರ್ಕೊಟ್ಟು ಅವಳನ್ನ ಹಾರೈಕೆ ಮಾಡು ಅಂತ ಹೇಳ್ತಾರೆ. ಇದು ಖಂಡಿತ ಅಮ್ಮನಿಗೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ಏನಪ್ಪಾ ಇದು, ನನ್ನ ಮಗ ಏನ್ ಮಾಡ್ತಿದ್ದಾನೆ ಇವಳ ವಿಷಯದಲ್ಲಿ ಅಂತ. ಬಟ್ ಆದ್ರೂ ಕೂಡ ಇಲ್ಲಿ ರಾಮ ತನಗೋಸ್ಕರ ಎಷ್ಟೆಲ್ಲ ಮಾಡಿದ್ಲು, ಬಟ್ ಆದ್ರೂ ಕೂಡ ಅದರ ಬಗ್ಗೆ ಯಾವುದೇ ರೀತಿಯ ಒಂದು ಕೃತಜ್ಞತೆ ಇಲ್ಲ ರಾಮ್ಗೆ ಅಂತ ಹೇಳ್ಬೋದು. Because ಆ ಒಂದು ಪರಿಸ್ಥಿತಿಯನ್ನ ನಾನು ಎದುರಿಸಿದ್ದೆ, ಆ ಒಂದು ಪ್ರೇಮ ಮಾಡಿದಂಥ ಕೆಲಸದಿಂದ ಇವತ್ತು ನಾನು ಅನುಭವಿಸ್ತಿರೋದು ಎಲ್ಲದಕ್ಕೂ ಕೂಡ ಕೂಡ ಕಾರಣ ಪ್ರೇಮನೇ. ಹಾಗಾಗಿ ಇದೆಲ್ಲ ಆಗಿದ್ದು ಅವಳಿಂದಾನೇ ಅನ್ನೋ ಸಿಟ್ಟಿದೆ. ಅದರ ಜೊತೆಗೆ ಒಂದು ಡಾಕ್ಟರ್ ಆಗಿರೋ ಆಗಿರೋದ್ರಿಂದ ರಾಮ್ ಖಂಡಿತವಾಗ್ಲೂ ಡಾಕ್ಟರ್ನ ಒಂದು ಕರ್ತವ್ಯ ಏನು ಅದನ್ನ ಪ್ರೇಮ ವಿಶ್ವದಲ್ಲೂ ಕೂಡ ನಿಭಾಯಿಸ್ತಿದ್ದಾರೆ. ಪ್ರೇಮಗೆ ಹುಷಾರಿಲ್ಲದೆ ಇದ್ದಾಗ ಟ್ರೀಟ್ಮೆಂಟ್ ಅನ್ನ ಕೂಡ ಕೊಡ್ತಾರೆ. ಈ ಒಂದು ವಿಷಯ ರಾಣಿ ಮುಖಾಂತರ ಪ್ರೇಮಾಗೆ ಗೊತ್ತಾಗಿದ್ದೆ ತಡ ಫುಲ್ ಖುಷಿಯಿಂದ ಕುಣಿದು ಕುಪ್ಪಳಿಸ್ಬಿಡ್ತಾರೆ, ನನ್ನ ರಾಮ್ನನ್ನ ಎಷ್ಟು ಕಾಳಜಿ ಮಾಡಿದ್ರು ಅಂತ ಹೇಳಿ. ಬಟ್ ಇದರ ನಡುವೆ ಇಲ್ಲಿ ಮನೆಗೆ ಒಂದು ಅಪ್ಪ ಅಮ್ಮ ಬಂದಿರ್ತಾರೆ, ಮಗುವಿಗೆ ಹೆಸರಿಡಬೇಕು ಕಲ್ಯಾಣಿ ಅಮ್ಮನೇ ಅಂತ. ಇಲ್ಲಿ ಕಲ್ಯಾಣಿ ಅಮ್ಮ ಹೆಸರಿಟ್ಟಿದ್ದು ಎಲ್ಲವೂ ಕೂಡ ನಿಜವಾಗ್ಲೂ ವಿಚಿತ್ರ ಅಂತ ಅನ್ಸುತ್ತೆ ಕಾವ್ಯಾಗ.
ಇವರ ಇಬ್ರು ಮಕ್ಕಳೇ ನೆಟ್ಗಿಲ್ಲ, ಇವ್ರ ಕೈಯಿಂದ ಹೆಸರಿಡಿಸಿದ್ರೆ ಆ ಮಗು ಇನ್ನೆಂಗೆ ಬೆಳೆಯುತ್ತೋ, ಒಬ್ಬ ಮಗ ರೌಡಿ ಆದರೆ ಒಬ್ಬ ಮಗ ಕಿಡ್ನಾಪರು ಅಂತ ಹೇಳಿ ಕಾವ್ಯ ಮನಸ್ಸಲ್ಲಿ ಅನ್ಕೋತಾಳೆ. ಯಾವಾಗ ಅಲ್ಲಿ ಬಂದಂಥ ಗೆಸ್ಟ್ ಹೊರಗಡೆ ಹೋದ್ರು ಇಲ್ಲಿ ಕಲ್ಯಾಣಿ ಅಮ್ಮನ ನೇರವಾಗಿ ತುಂಬ ಕೀಳಾಗಿ ಮಾತನಾಡ್ಬಿಡ್ತಾಳೆ. ನನ್ನ ಕಲ್ಯಾಣಿ ಅಮ್ಮಂಗೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ, ನೋವಾಗುತ್ತೆ. ಖಂಡಿತವಾಗ್ಲೂ ಇದನ್ನು ಮಹಾದೇವ್ ಕೈಲಿ ಸಹಿಸೋಕ್ಕಾಗೋದಿಲ್ಲ. ತನ್ನ ತಾಯಿಯನ್ನ ದೇವತೆ ಅಂತ ಪೂಜಿಸ್ತಾ ಇರ್ತಕ್ಕಂಥ ಪೂಜಿಸ್ತಿರ್ತಕ್ಕಂಥ ಮಹಾದೇವ ತ ಖಂಡಿತವಾಗ್ಲೂ ತನ್ನ ತಾಯಿಗೆ ಈ ರೀತಿ ಹೆಂಡತಿ ಅವಮಾನ ಮಾಡಿದ್ರೆ ಅದನ್ನು ಸಹಿಸ್ಕೊಳ್ಳೋದಿಲ್ಲ. ಅದೇ ಕಾರಣಕ್ಕೋಸ್ಕರ ರೂಮಿಗೆ ಬರ್ತಿದ್ದಾಗೆ ಅಮ್ಮ ಕಟ್ಟಿದಂಥ ಆ ಒಂದು ದಾರವನ್ನ ಬಿಚ್ಚು ಹಾಕಿದ್ದೆ ಕಾವ್ಯ ಮೇಲೆ ಕೈ ಮಾಡೇ ಬಿಡ್ತಾರೆ, ಕಾವ್ಯ ಕಪಾಳಕ್ಕೆ ಬಾರಿಸ್ತಾರೆ. ನಿಜವಾಗ್ಲೂ ಕಲ್ಯಾಣಿ ಅಮ್ಮ ಬಂದು ತಡೀತಾರೆ. ಬಟ್ ಆದರೂ ಕೂಡ ಇಲ್ಲಿ ಕಾವ್ಯ ಇಲ್ಲ, ಇಷ್ಟೆಲ್ಲ ಆದಮೇಲೆ ಯಾವುದೇ ಕಾರಣಕ್ಕೂ ನಾನು ಈ ಮನೇಲಿ ಇರೋದ್ರಲ್ಲಿ ಅರ್ಥ ಇಲ್ಲ ಅಂತ ಭಾವಿಸದೆ ಮನೆಯಿಂದ ಬಿಟ್ಟು ಹೊರಟೋಕೆ ಸಿದ್ಧವಾಗ್ತಾಳೆ. ಇಲ್ಲಿ ಮಹಾದೇವ್ ತೊಲಕ್ ಹೋಗು, ನೀನು ಹೋದ್ರೆ ನನಗೆ ನೆಮ್ಮದಿ ನೆಮ್ಮದಿ ಆಗಿರ್ತೀನಿ, ಎಲ್ಲಿಂದ ನಿನ್ನನ್ನು ಕಟ್ಕೊಂಡು ಅಂತ ಹೇಳ್ತಾರೆ. ಈ ಕಡೆ ಕಾವ್ಯ ಮನೆಯಿಂದ ಹೋಗ್ತಿದ್ದಾಗೆ ಕಲ್ಯಾಣಿ ಅಮ್ಮ ಬೇಡ್ಕೋತಾರೆ ಬೇಡ್ಕೋತಾರೆ, ಎಷ್ಟು ಮಟ್ಟಕ್ಕೆ ಪರಿಪರಿಯಾಗಿ ಬೇಡ್ಕೋತಾರೆ ಅಂದರೆ ಕಾವ್ಯ ಮನಸ್ಸೇ ಇಲ್ಲ ಅನ್ನೋ ಹಾಗೆ ನಡ್ಕೋತಿದ್ದಾಳೆ, ಅಪ್ಪನ ಮನೆಗೆ ಹೊರಟು ನಿಂತಿದ್ದಾಳೆ. ಇದೇ ಒಂದು ಭರದಲ್ಲಿ ಕಲ್ಯಾಣಿ ಅಮ್ಮ ಅವಳನ್ನ ತಡಿಬೇಕಿದ್ರೆ ಹಾಗೆ ಹೋಗಿ ಅಂತ ದೂಡ್ ಬಿಡ್ತಾಳೆ. ದೂಡ್ತಿದ್ದಾಗೆ ಅಲ್ಲೇ ಮುಂದೆ ಇರ್ತಕ್ಕಂಥ ಬಾವಿ ಒಳಗಡೆ ಬಿದ್ದು ಹೋಗ್ಬಿಡ್ತಾರೆ ಕಲ್ಯಾಣಿ ಅಮ್ಮ. ನಿಜವಾಗ್ಲೂ ಗಾಬರಿ ಆಗ್ತಾಳೆ ಕಾವ್ಯ. ಎಲ್ಲರನ್ನೂ ಕೂಡ ಕೂಗ್ತಾಳೆ, ಯಾರು ಬರೋದಿಲ್ಲ. ಅವಳೇ ಹೋಗಿ ಬಾವಿಗೆ ಹಾರಿ ತನ್ನ ಅತ್ತೆಯನ್ನ ಕಾಪಾಡ್ಕೋತಾಳೆ. ಆದ್ರೆ ಅವ್ರಿಗೆ ಪ್ರಜ್ಞೆ ಬರ್ದೇ ಇದ್ದಾಗ ಹಾಸ್ಪಿಟಲ್ಗೆ ಸೇರಿಸ್ತಾಳೆ. ತಲೆಯಲ್ಲಿ ರಕ್ತ ಕೂಡ ಬರ್ತಾ ಇರುತ್ತೆ, because ಎಲ್ಲೋ ಒಂದು ಕಡೆ ಅವ್ರ ತಲೆಗೆ ಪೆಟ್ಟು ಬಿದ್ದಿರತ್ತ. ಹಾಗಾಗಿ ಇಲ್ಲಿ ಡಾಕ್ಟರ್ ಕೂಡ ಟ್ರೀಟ್ಮೆಂಟ್ ಮಾಡ್ತಾರೆ. ಕಲ್ಯಾಣಮ್ಮಂಗೇನು ಪ್ರಜ್ಞೆ ಬರುತ್ತೆ, ಬಟ್ ಸ್ಕ್ಯಾನಿಂಗ್ ರಿಪೋರ್ಟ್ ಬರ್ತಿದ್ದಾಗೆ ತುಂಬಾನೇ ಶಾಕಿಂಗ್ ವಿಷಯ ಕಾದಿತ್ತು ಕಾವ್ಯಾಗೆ. ಯಾಕಂದ್ರೆ ಡಾಕ್ಟರ್ ಬ್ಲಡ್ ಕ್ಲಾಟ್ ಆಗಿದೆ, ಅದೇ ಕಾರಣಕ್ಕೋಸ್ಕರ ಅವರು ಬದುಕೋದು ತುಂಬ ಕಷ್ಟ ಆಗುತ್ತೆ. ಈ ಏಜಲ್ಲಿ ಆಪರೇಷನ್ ಮಾಡಿದ್ರು ಕೂಡ ನಾವು ಏನೂ ಕೂಡ ಹೇಳಲಿಕ್ಕೆ ಆಗೋದಿಲ್ಲ. ಖಂಡಿತವಾಗ್ಲೂ ಅವರ ಜೀವ ತುಂಬ ಅಪಾಯದಲ್ಲಿದೆ. ಜಸ್ಟ್ ಮೂರು ತಿಂಗಳು ಬದುಕೋದು ಹೆಚ್ಚು ಅವರು. ಇವ್ರಿಗೆ ಯಾವುದೇ ಕಾರಣಕ್ಕೂ ಈ ವಿಷಯ ಅವ್ರಿಗೆ ಹೇಳದೇ ಇದ್ರೇನೆ ಒಳ್ಳೇದು ಅಂತ ಹೇಳಿದಾಗ ಕಾವ್ಯ ನಿಜವಾಗ್ಲೂ ಕುಸ್ತು ಹೋಗ್ಬಿಡ್ತಾಳೆ. ಯಾಕಂದ್ರೆ ತನ್ನ ಅತ್ತೆಯ ಪರಿಸ್ಥಿತಿಗೆ ನಾನೇ ಕಾರಣ ಆಗ್ಬಿಟ್ನಲ್ಲ, ಇವತ್ತು ಅತ್ತೆ ಬ್ಲಡ್ ಕ್ಲಾಟ್ ಆಗಿದೆ ಅಂದ್ರೆ ಅದಕ್ಕೆ ನಾನೇ ಕಾರಣ ಅಂತ ಕಲ್ಯಾಣಿ ಅಮ್ಮನ ಹತ್ರ ಹೋಗಿದೆ, ಕ್ಷಮೆ ಎಲ್ಲ ಕೇಳ್ತಾಳೆ. ಬಟ್ ಅವ್ರಿಗೆ ಗೊತ್ತಿಲ್ಲ ನಾನು ಇನ್ನು ಮೂರು ತಿಂಗಳಲ್ಲಿ ಸತ್ತೋಗ್ತೀನಿ ಅಂತ. ಬಟ್ ತನ್ನ ಸೊಸೆ ಹೋಗ್ಬಾರ್ದು ಅಂತ ಅವಳ ಹತ್ರ ಮಾತು ತಗೋತಾರೆ, ಮನೆ ಬಿಟ್ಟು ಹೋಗೋದಿಲ್ ಹೋಗ್ಬಾರ್ದು ನೀನು ಅಂತ. ಕಾವ್ಯ ಕೂಡ ತನ್ನ ಪಾಪ ಪ್ರಜ್ಞೆಯಿಂದಾಗಿ ಮಾತು ಕೂಡ ಕೊಡ್ತಾಳೆ. ಇದರ ಜೊತೆಗೆ ಕಲ್ಯಾಣಿ ಅಮ್ಮ ಕಾವ್ಯ ಜೊತೆ ಮನೆಗೆ ಬರ್ತಿದ್ದಾಗೆ ಯಾವುದೇ ಕಾರಣಕ್ಕೂ ತನಗೆ ಈ ರೀತಿ ಪೆಟ್ಟಾಗಿತ್ತು ಅನ್ನೋದು ಏನೂ ಕೂಡ ಹೇಳಬಾರ್ದು, ಅದೇ ಕಾರಣಕ್ಕೆ ಬ್ಯಾಂಡೇಜನ್ನ ಕೂಡ ನಾನು ಹಾಸ್ಪಿಟಲ್ಲೇ ಬಿಡಿಸಿ ಬಂದಿದ್ದೀನಿ, ದಯವಿಟ್ಟು ಹೇಳ್ಬೇಡ, ಆಮೇಲೆ ನನ್ನ ಮಕ್ಕಳಿಬ್ರು ಕೂಡ ಗಾಬರಿ ಆಗ್ಬಿಡ್ತಾರೆ ಅಂತ ಈ ಕಡೆ ಕಾವ್ಯ ಕೂಡ ಮುಚ್ಚಿಟ್ಕೋಬೇಕಾಗಿದೆ ಸತ್ಯವನ್ನ. ಬಟ್ ಪಾಪ ಪ್ರಜ್ಞೆ ಕಾಡ್ತಿದೆ, ಒಂದು ಜೀವನ ತೆಗೆದಿರ್ತಕ್ಕಂತಹ ಪಾಪ ಪ್ರಜ್ಞೆ ನಿಜವಾಗ್ಲೂ ಕಾವ್ಯಲನ್ನ ಕೊಲ್ತದೆ ಅಂತ ಹೇಳ್ಬೋದು. ಇದರ ಬರದಲ್ಲಿ ಅಮ್ಮಂಗೆ ಹರಕೆ ಮಾಡ್ತಿದ್ದಾಳೆ ಕಲ್ಯಾಣಿ ಅಮ್ಮಂಗೆ ಕಾವ್ಯ ಕಾಲು ಹೊತ್ತಿದ್ದಾಳೆ. ಇದು ಎಲ್ಲವನ್ನ ಕೂಡ ನೋಡಿದೆ ಮಹಾದೇವ್ಗೆ ತುಂಬಾನೇ ಶಾಕ್ ಆಗ್ತಿದೆ. ಏನಪ್ಪಾ ಇದು, ಇದು ನನ್ನ ಹೆಂಡತಿ ಕಾಡ್ ರಾಕ್ಷಸಿನ, ಇದು ಇಷ್ಟೆಲ್ಲ ಸೇವೆ ಮಾಡ್ತಿದೆ, ಇಷ್ಟೆಲ್ಲ ಒಳ್ಳೆ ಬುದ್ಧಿ ಇದೆಯಾ ಇದಕ್ಕೆ ಅಂತ ಹೇಳಿ ಮಹಾದೇವ್ ಅವರು ನಿಜವಾಗ್ಲೂ ಕಾವ್ಯ ಬಗ್ಗೆ ಅಚ್ಚುರಿಗೊಳಿಸ್ಕೊ ಅಚ್ಚುರಿಗೊಳ್ತಿದ್ದಾರೆ. ಬಟ್ ಇಲ್ಲಿ ಕಾವ್ಯ ನಿಜವಾಗ್ಲೂ ಅವಳ ಪಾಪ ಮಾಡಿರ್ತಕ್ಕಂಥ ಕರ್ಮಕ್ಕೆ ಕರ್ಮಫಲವನ್ನ ಅನುಭವಿಸಿ ಅದನ್ನ ಕಲ್ ಕಡಿಮೆ ಮಾಡ್ಕೋಬೇಕು ಅಂತಾನೆ ಎಲ್ಲ ಸೇವೆ ಮಾಡ್ತಿದ್ದಾಳೆ. ಬಟ್ ಆದ್ರೂ ಕೂಡ ಒಂದು ಜೀವನ ತೆಗಿತಿದ್ದಾಳೆ ಕಾವ್ಯ ಅಂದರೆ ನಿಜವಾಗ್ಲೂ ಅಚ್ಚರಿ ಆಗುತ್ತೆ. ಬಟ್ ಇದರಲ್ಲೂ ಏನಾದರೂ ಮುಂದೆ ಟ್ವಿಸ್ಟ್ ಸಿಗುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದರ ಜೊತೆಗೆ ತನ್ನ ಗಂಡನ ಈ ಒಂದು ಪರಿಸ್ಥಿತಿಗೆ ನಾನು ಕಾರಣ ಆಗಿದ್ದೇನೆ, ಇಲ್ಲ ನನ್ನ ಗಂಡ ಏನು ತಪ್ಪು ಮಾಡಿದ್ದಾರೆ, ಇಲ್ಲ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು, ಅವರ ಲೈಸೆನ್ಸನ್ನು ಮತ್ತೆ ಕೊಡಿಸ್ಬೇಕು ಅನ್ನೋ ಒಂದು ಕಾರಣಕ್ಕೆ ಇಲ್ಲಿ ಪ್ರೇಮ ಕಮಿಷನರ್ನ ಭೇಟಿ ಮಾಡೋಕೆ ಹೋಗಿದ್ದಾಳೆ. ಕಮಿಷನರ್ನ ಭೇಟಿ ಮಾಡೋದಕ್ಕೆ ಅವಕಾಶ ಕೊಡದೇ ಇದ್ದಾಗ ಅಲ್ಲೂ ಕೂಡ ಧರಣಿ ಕೂರ್ತಾರೆ. ಆಗ ಕಮಿಷನರ್ ಅವಳನ್ನ ಒಳಗಡೆ ಕರ್ಸ್ಕೊತಾರೆ. ನಿನ್ನ ಗಂಡನ ವಿಷಯದಲ್ಲಿ ನೀನು ಧರಣಿ ಕೂರಿದ್ ನೋಡಿದೆ, ತುಂಬಾ ಮೆಚ್ಚುಗೆ ಆಯಿತು, ಬಟ್ ಈಗ ಯಾಕೆ ಬಂದಿರೋದು ಅಂದಾಗ ನನ್ನ ಗಂಡ ತಪ್ಪೇ ಮಾಡಿಲ್ಲ, ಏನೋ ಒಂದು ಭರದಲ್ಲಿ ಅವ್ರು ನನ್ನನ್ನು ಪ್ರೀತಿ ಮಾಡಿ ಮದುವೆ ಆಗಿ ತಾಳಿ ಕಟ್ಟಿದ್ರು, ಇದೇ ಕಾರಣಕ್ಕೆ ಅವರ ಲೈಸೆನ್ಸನ್ನು ಹೋಲ್ಡ್ ಮಾಡಿದ್ದಾರೆ, ಇದಕ್ಕೂ ಅದಕ್ಕೂ ಏನು ಸಂಬಂಧ, ಅವ್ರು ನಿಜವಾಗ್ಲೂ ಒಳ್ಳೆ ಸೇವೆ ಮಾಡಿದ್ದಾರೆ, ಜೊತೆಗೆ ಮಕ್ಕಳನ್ನ ಬದುಕಿಸಿದ್ದಾರೆ, ನಿಜವಾಗ್ಲೂ ಅವ್ರು ತಪ್ಪೇ ಆ ನಡೆದಿಲ್ಲ ಆ ಒಂದು ವಿಷಯದಲ್ಲಿ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಇದು ಪರ್ಸನಲ್ ಬೇರೆ ಅದು ಬೇರೆ, ದಯವಿಟ್ಟು ಅವರ ಲೈಸೆನ್ಸನ್ನು ನೀವು ಗ್ರ್ಯಾಂಟ್ ಮಾಡಬೇಕು ಅಂತ ಹೇಳಿ ಕಮಿಷನರ್ನ ಕೇಳ್ಕೊಂಡಾಗ ಕಮಿಷನರ್ ಒಪ್ಕೋತಾರೆ. ಕೊನೆಗೂ ಪ್ರೇಮ ರಾಮ್ಗೆ ಒಂದು ಸ್ವೀಟ್ ನ್ಯೂಸನ್ನು ತೊಗೊಂಡು ಬಂದಿದ್ದಾಳೆ. ಬಟ್ ಹೇಳ್ತಾ ಇಲ್ಲ, ನಿಂಗೊಂದು ಸರ್ಪ್ರೈಸ್ ಕಾದಿದೆ, ಇನ್ನು ಮುಂದೆ ನಿನ್ನ ಬದುಕಲ್ಲಿ ಎಲ್ಲ ಕೂಡ ಒಳ್ಳೇದಾಗತ್ತೆ ಅಂತ ತಿಳಿಸ್ತಾಳೆ. ಇದರ ಜೊತೆಗೆ ತನ್ನ ಗಂಡನನ್ನು ಉಳಿಸ್ಕೋಬೇಕು ಅಂದ್ರೆ ಸ್ನೇಹನ ರಾಮಿಂದ ದೂರ ತಳ್ಳಬೇಕಾಗಿದೆ. ಅದೇ ಕಾರಣಕ್ಕೆ ಸ್ನೇಹನ ಹೋಗಿ ಪ್ರೇಮ ಭೇಟಿ ಆದ್ರೆ ಇಲ್ಲಿ ಪ್ರೇಮನ ದೂರ ತಳ್ಳಿ ನಾನು ರಾಮನ ಪಡ್ಕೊಂಡೇ ಪಡ್ಕೋತೀನಿ ಅಂತ ಸ್ನೇಹ ಹೇಳಿದಾಗ ತನ್ನ ಬದುಕನ್ನ ಗಂಡನನ್ನ ಉಳಿಸ್ಕೊಳ್ಳೋದಕ್ಕೆ ಮುಂದಾಗಿರ್ತಕ್ಕಂಥ ಪ್ರೇಮ ಕಾಳಿ ಅವತಾರವನ್ನ ತಾಳಿದ್ದೆ. ನೌಟಂಗಿ ನಾಟಕ ಆಡ್ತಿರೋ ಸ್ನೇಹಾಗೆ ಸರಿಯಾಗಿ ಟಕ್ಕರ್ ಕೊಟ್ಟು ಬೆಂಡೆತ್ತಿದ್ದಾಳೆ, ಕಪಾಳಕ್ಕೆ ಬಾರಿಸಿ ಬುದ್ಧಿ ಕಲಿಸ್ತಿದ್ದಾಳೆ. ಹಾಗಿದ್ರೆ ಏನಾಗುತ್ತೆ ಮುಂದೆ? ಈ ಕಡೆ ರಾಮನಿಗೆ ನಿಜವಾಗ್ಲೂ ಸ್ನೇಹಳ ನಿಜ ರೂಪ ಏನು ಅಂತ ಗೊತ್ತಾಗಿ ಪ್ರೇಮಳ ಪ್ರೀತಿ ಅರ್ಥ ಆಗತ್ತಾ? ಅತ್ತ ಕಡೆ ಕಾವ್ಯ ಕೂಡ ಒಳ್ಳೆಯವಳಾಗಿದೆ, ಅವರ ಅತ್ತೆ ಕೂಡ ಆ ಒಂದು ಸಾವಿನ ಸಂಕಷ್ಟದಿಂದ ಹೊರಗಡೆ ಬರ್ತಾರ. ಮಹಾದೇವ್ ಮತ್ತೆ ಕಾವ್ಯ ಕೂಡ ಒಂದಾಗ್ತಾರೆ. ಯಾವ ರೀತಿಯಲ್ಲಿ ಕತೆ ಸಾಗುತ್ತೆ, ಯಾವ ರೀತಿಯಲ್ಲಿ ಟ್ವಿಸ್ಟ್ ಸಿಗುತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.